ಕೇರಳದಲ್ಲಿ ಅಮೀಬಾ ವೈರಸ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಚಾಮರಾಜನಗರದಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಘೋಷಿಸಿದೆ. ಜಿಲ್ಲೆಯ ಗಡಿಭಾಗದಲ್ಲಿ ವಿಶೇಷವಾಗಿ ಗುಂಡ್ಲುಪೇಟೆ ತಾಲೂಕಿನ ಮೂಲೆಹೊಳೆ ಚೆಕ್ಪೋಸ್ಟ್ನಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶಬರಿಮಲೆಗೆ ತೆರಳುವ ಅಯ್ಯಪ್ಪ ಭಕ್ತರಿಗೆ ಈ ರೋಗದ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಗುಂಡ್ಲುಪೇಟೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಲೀಂ ಪಾಷಾ ಬಿಆರ್ ಅವರ ಪ್ರಕಾರ ಇದು ನೈಗ್ಲೇರಿಯಾ ಫೌಲೆರಿ ಎಂಬ ಪರಾವಲಂಬಿಯಿಂದ ಬರುವ ಅಪರೂಪದ ಕಾಯಿಲೆಯಾಗಿದೆ ಮತ್ತು ಕರ್ನಾಟಕದಲ್ಲಿ ಯಾವುದೇ ಪ್ರಕರಣಗಳು ವರದಿಯಾಗಿಲ್ಲ. ಆದಾಗ್ಯೂ ಮುನ್ನೆಚ್ಚರಿಕೆ ಕ್ರಮವಾಗಿ ಸಾಮಾಜಿಕ ಅಂತರ, ಮಾಸ್ಕ್ ಧರಿಸುವುದು ಮತ್ತು ಸ್ವಚ್ಛತೆ ಕಾಪಾಡುವ ಕುರಿತು ಕರಪತ್ರಗಳನ್ನು ವಿತರಿಸಲಾಗುತ್ತಿದ್ದು, ಆರೋಗ್ಯ ಇಲಾಖೆಯ ಸಿಬ್ಬಂದಿ ಹಾಗೂ ವೈದ್ಯಾಧಿಕಾರಿಗಳ ತಂಡಗಳು ಈ ಜಾಗೃತಿ ಕಾರ್ಯದಲ್ಲಿ ನಿರತವಾಗಿವೆ.
ನೇಗ್ಲೇರಿಯಾ ಫೌಲೇರಿ ಅಂದ್ಬಿಟ್ಟು ಮೆದುಳಿನ ಅನಿ ಅನಿವು ಸಂಬಂಧಪಟ್ಟಂಗೆ ಕಾಯಿಲೆಗಳ ಬಗ್ಗೆ ನ್ಯೂಸಲ್ಲೆಲ್ಲ ಹರಿದಾಡ್ತಿದೆ ಆ, ಸುದ್ದಿಗಳು. ಏನು ಆತಂಕ ಪಡೋದು ಬೇಡ. ಇದೊಂದು ಅಮೀಬಾ, ಇದರಿಂದ ಇನ್ಫೆಕ್ಷನ್ ಆಗ್ಬೋದು. ಇದು ಸೀ ನೀರಲ್ಲಿ ಇರುತ್ತೆ. ಈಗ ನೀವುಗಳೆಲ್ಲ ಸ್ವಾಮಿಗಳೆಲ್ಲ ಇಲ್ಲಿಂದ ಹೋಗ್ತೀರಾ, ಹೋಗಿ ಅಲ್ಲಿ ಸ್ನಾನ ಎಲ್ಲ ಮಾಡಿದಾಗ ಸೊ ಅದು ಮೂಗಿ. ಕೇರಳದಲ್ಲಿ ಒಂದಷ್ಟು ಕೇಸಸ್ ರಿಪೋರ್ಟ್ ಆಗಿದೆ ಅಮೀ ಅಮೀಬಾ ಬಗ್ಗೆ, ಅಮೀಬಿಕ್ ಮೆನಿಂಜೋ ಎನ್ಸೆಫಲೈಟಿಸ್ ಅಂದ್ಬಿಟ್ಟು ಅರೌಂಡ್ ಹಂಡ್ರೆಡ್ ಕೇಸಸ್ ಏನೋ ಈ ವರ್ಷದಲ್ಲಿ ರಿಪೋರ್ಟ್ ಆಗಿದೆ. ಸೊ ಅದ್ರಲ್ಲಿ ನ್ಯೂಸಲ್ಲೆಲ್ಲ ಬಂದ್ಮೇಲೆ ಎಲ್ಲರೂ ಆತಂಕ ಆಗಿದ್ದಾರೆ ಸ್ವಲ್ಪ. ಸೊ ಏನು ಕೇರಳದಲ್ಲಿ ಯಾವಾಗ್ಲೂ ಏನಾದರೂ ಒಂದು ಕೇಸಸ್ ಬಂದ್ರುವೆ, ಈಗ ಬಾರ್ಡರ್ ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ಸೊ ನಾವು ಒಂದು ಹೈ ಅಲರ್ಟ್ ಇರಬೇಕು. ಸೊ ಇದು ಮುನ್ನೆಚ್ಚರಿಕೆ ಕ್ರಮವಾಗಿ.